ಎದಕ್ ನಿಮ್ ಕಾನೂನು ಐತೋ? ನಿಮ್ಮ ಕಾನೂನು ಎದಕ್ಕೈತು? ಒಂದ್ ಅದಕ್ಕ ಬಿಡ್ದು ಎಂತ ದುರ್ಬಲ ಮಾಡೋರ್ ಗುರ್ತಾಗ್ಲಿ ತಂದೆ.
ನಿನ್ನೆ ದಿನ ಅಂದರೆ ಎಂಟು ಒಂಬತ್ತು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು Gadag ಜಿಲ್ಲೆಯ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬಿಂಕದಕಟ್ಟೆ ಅಂತ ಹೇಳಿ ಒಂದು ಊರಿರುತ್ತೆ. ಆ ಊರಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿರುತ್ತೆ. ಈ ಕೊಲೆ ಪ್ರಕರಣದ ವಿಚಾರ ಏನು ಅಂತ ಹೇಳಿದರೆ, ಒಂದು ಮನೆಯಲ್ಲಿ ಒಬ್ಬ ಒಬ್ಬರು ಗಂಡ ಹೆಂಡತಿ ಮತ್ತು ಮೂರು ಜನ ಮಕ್ಕಳು ವಾಸ ಮಾಡ್ತಿರ್ತಾರೆ. ಈ ಗಂಡನ ಹೆಸರು ರಮೇಶ್ ಅಂತ ಹೇಳಿ ಈ ಪ್ರಕರಣದಲ್ಲಿ ಆರೋಪಿಯಾಗಿ ಗುರುತಿಸ್ಕೊಂಡಿರ್ತಾನೆ. ಈ ರಮೇಶ್ ಬಂದು ಸ್ವಾತಿ ಅಂತ ಹೆಣ್ಮಗಳಿಗೆ ಗಂಡ ಆಗಿರ್ತಾನೆ. ಅವರು ಸುಮಾರು ವರ್ಷದಿಂದ ಮದುವೆ ಆಗಿದ್ದು, ಇವ್ರಿಗೆ ಮೂರು ಜನ ಮಕ್ಕಳಿರ್ತಾರೆ. ನಿನ್ನೆ ದಿನ ನಾವು ಸ್ಪಾಟಲ್ಲಿ ನೋಡಿದ ಪ್ರಕಾರ ಇವರು ಊಟ ಮಾಡಿದ ನಂತರ ಅಥವಾ ಊಟದ ಮಧ್ಯದಲ್ಲಿ ಅವರು ಜಗಳ ಆಡಿರೋದು ಮೇಲ್ನೋಟಕ್ಕೆ ಕಂಡುಬರುತ್ತೆ. ಆ ನಂತರ ಅವರಿಬ್ಬರ ನಡುವೆ ಗಲಾಟೆ ಆಗಿದ್ದು ಕಂಡುಬರುತ್ತೆ. ಇದು ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ಅಲ್ಲಿ ಮನೇಲಿ ಇದ್ದಿದ್ದ ಡ್ರೆಸ್ಸಿಂಗ್ ಟೇಬಲ್ದು ಗ್ಲಾಸು ಸ್ವಲ್ಪ ಹೊಡೆದಿರೋ ಪುಡಿ ಪುಡಿ ಆಗಿರೋದು ಕಂಡುಬರುತ್ತೆ. ಮತ್ತು ಅದೇ ರೀತಿಯಾಗಿ ಮನೆಯಲ್ಲಿ ಅಲ್ಮೇರಾದಲ್ಲಿರೋ ಬಟ್ಟೆ ಬರೆ ಎಲ್ಲನೂ ಹೊರಗಡೆ ಬೀಸರೋ ಹಾಗೆ ಕಂಡುಬರುತ್ತೆ. ಇದಾದ ನಂತರ ಬಹುಶಃ ಅವರಿಬ್ಬರ ನಡುವೆ ಮಾತು ಹೆಚ್ಚಾಗಿ ಈ ಒಂದು ವ್ಯಕ್ತಿ ಯಾರು ರಮೇಶ್, ಅವಳ ಗಂಡ ಯಾರಿದ್ದಾನೆ, ಅವನು ಈ ಅವನ ಹೆಂಡತಿಗೆ ಒಂದು ಈ ರುಬ್ಬೋ ಕಲ್ಲಿನ ಒಂದು ವಸ್ತು ಏನಿರುತ್ತೆ ಅದರಲ್ಲಿ ಹೊಡೆದಿರೋ ಥರ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಮತ್ತು ಒಂದು ಶಾರ್ಪ್ ಇನ್ಸ್ಟ್ರುಮೆಂಟ್ ಒಂದು ಶಾರ್ಪ್ ಇನ್ಸ್ಟ್ರುಮೆಂಟಲ್ಲಿ ಕೂಡ ಅವಳಿಗೆ ಗಾಯಪಡಿಸಿ ಅವಳು ಮನೆಯಲ್ಲೇ ಮೃತಪಟ್ಟಿರೋದು ಕಂಡುಬರುತ್ತೆ. ನಾವು ಸ್ಪಾಟಲ್ಲಿ ನೋಡಿರೋ ಸಂದರ್ಭದಲ್ಲಿ ಮನೆಯಲ್ಲಿ ಒಂದು ಕೊಠಡಿ ಇರುತ್ತೆ. ಆ ಕೊಠಡಿಯಲ್ಲಿ ಅವರ ಮೃತದೇಹ ನಮಗೆ ಕಂಡು ಬಂದಿರುತ್ತೆ. ಇದನ್ನು ನೋಡಿದ ಹಿನ್ನೆಲೆಯಲ್ಲಿ ನಾವು ಆರೋಪಿನ ಈಗಾಗಲೇ ದಸ್ತಗಿರಿ ಮಾಡಿರ್ತೀವಿ. ಮತ್ತು ನಮ್ಮ SOCO officers, scene of crime officers ಸ್ಪಾಟಿಗೆ ಹೋಗಿ ಎಲ್ಲ ರೀತಿ ಸೈಂಟಿಫಿಕ್ ಎವಿಡೆನ್ಸಸ್ನ ಕಲೆಕ್ಟ್ ಮಾಡಿರ್ತೀವಿ. ಮತ್ತು ಈ ಇನ್ವೆಸ್ಟಿಗೇಷನಲ್ಲಿ ಈಗಾಗಲೇ ತೊಡಗಿಸ್ಕೊಂಡಿದ್ದು ಚಾರ್ಜ್ ಶೀಟ್ನ ಕೋರ್ಟಿಗೆ ಸಲ್ಲಿಕೆ ಮಾಡಿ ಇವನಿಗೆ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಳಪಡಿಸ್ತೀವಿ.
ಕೊಲೆ ಕಾರಣ ಏನು ಸರ್?
ಮ್ಯಾರಿಟಲ್ ಡಿಸ್ಪ್ಯೂಟ್ ಮ್ಯಾರಿಟಲ್ ಡಿಸ್ಪ್ಯೂಟ್
ಕೊಲೆ ಕಾರಣ ಏನು ಸರ್? ಅಂದ್ರೆ
ವೈವಾಹಿಕ ಸಮಸ್ಯೆ.
ಅಂದ್ರೆ ಸಂಶಯ ಸಂಶಯ ಮಾಡ್ತಾ ಇದ್ರ ಅನುಮಾನ.
ಈಗ ಆರೋಪಿದು ನಾವು ತನಿಖೆ ಮಾಡಬೇಕಾಗುತ್ತೆ. ಮತ್ತು ಆ ಒಂದು ಸ್ಟೇಟ್ಮೆಂಟ್ ಎಲ್ಲ ಪಡೆದ ನಂತರ ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಆ ಒಂದು ಉದ್ದೇಶ ಏನು ಅಂತ ಹೇಳಿ ನಾವು ತಿಳ್ಕೊಬೇಕಾಗುತ್ತೆ. ಬಟ್ ಅವರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿ ಇದು ಮುಖ್ಯ ಉದ್ದೇಶ ಅಂತ ಹೇಳಿ ಗೊತ್ತಾಗುತ್ತೆ. ಏನು ಸಮಸ್ಯೆ ಇತ್ತು ಅಂತ ಹೇಳಿ ತಿಳ್ಕೊಳೋದು ಇನ್ನೂ ಅವಶ್ಯಕತೆ ಇದೆ.
ಸರ್, ಎಲ್ಲಿದ್ರು ಸರ್ ಕೆಲಸ ಎಲ್ಲೆಲ್ಲಿ ಮಾಡ್ತಿದ್ರು ಸರ್ ಇವರು?
ಇವನು ಏನು ರಮೇಶ್ದು ಆಲ್ರೆಡಿ ಮೆಡಿಕಲ್ ಟೆಸ್ಟ್ ಕೂಡ ಆಗಿರುತ್ತೆ. ಆಗ್ಬಿಟ್ಟು ನಂತರ ಮೆಡಿಕಲ್ ಟೆಸ್ಟಲ್ಲಿ ಡಾಕ್ಟರ್ಸ್ ರಿಪೋರ್ಟ್ ಅವೈಟಿಂಗ್ ಇದೆ. ಅವ್ರದ್ದು ಬ್ಲಡ್ನ ನಾವು ಡ್ರಾ ಮಾಡಿರ್ತೀವಿ. ಸೊ ಬ್ಲಡ್ಡಿನ ರಿಪೋರ್ಟ್ ಬಂದಿದ್ದ ನಂತರನೇ ವೆದರ್ ಅವನು ಕುಡ್ದಿದ್ನ ಇಲ್ವಾ ಅಂತ ಹೇಳಿ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಅಲ್ಲಿ ಜನರು ಹೇಳಿರೋ ಪ್ರಕಾರ ಇವನು ಕುಡ್ದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅಧಿಕೃತವಾಗಿ ನಾನು ಮೆಡಿಕಲ್ ರಿಪೋರ್ಟ್ ಬಂದಮೇಲೆ ಹೇಳಲಿಕ್ಕೆ ಆಗುತ್ತೆ. ಈತ ತಾವು ಕೇಳ್ದಂಗೆ ಎಲ್ಲಿ ಕೆಲಸ ಮಾಡಿದ್ದು ಅಂತ ಕೇಳಿದರೆ, ಈತ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡ್ತಿದ್ದ.
Gadag D P O ಅಲ್ಲಿ ಕೆಲಸ ನಿರ್ವಹಿಸ್ತಿದ್ದೆ. ಆ್ಯಕ್ಚುಲಿ ತಪ್ಪಿದೆ. ಲಾಸ್ಟ್ ಟೈಮು ಕೂಡ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕೇಸ್ ಆದಾಗ ಆರೋಪಿಗೆ ಅರೆಸ್ಟ್ ಮಾಡಿ ನಾವು ಜೈಲಿಗೆ ಕಳಿಸಿರ್ತೀವಿ. ಅದು ತ್ರೀ ಟ್ವೆಂಟಿ ಫೋರಲ್ಲಿ ಕೇಸ್ ಆಗಿರುತ್ತೆ with four ninety eight A. So ಈ ಸಂದರ್ಭದಲ್ಲಿ ಕೇಸ್ ಆದಾಗ ನಾವು ಜೈಲಿಗೆ ಕಳಿಸಿರ್ತೀವಿ. ಬಟ್ ಅವರು ಕೋರ್ಟಲ್ಲಿ ಜಾಮೀನು ಮಾಡಿಕೊಂಡು ರಿಲೀಸ್ ಮಾಡಿಸ್ಕೊಂಡ್ಬಂದರೆ ಕಾನೂನು ಪ್ರಕ್ರಿಯೆಯಲ್ಲಿ ಅವರಿಗೆ ಜಾಮೀನು ಮಾಡೋ ಯಾವುದು ಪ್ರೊವಿಷನ್ಸ್ ಇದೆ ಆ ಪ್ರಕಾರ ಜಾಮೀನಾಗಿರುತ್ತೆ.
ಸರ್, ಈ ಹಿನ್ನೆಲೆ ಏನು ಸರ್ ಇವ್ರದ್ದು? ಅಲ್ಲಿ ಬೆ- ಬೆಂಗಳೂರಲ್ಲಿ ಹೋಗಿದ್ರು, ಅದು ಏನೇನಿದೆ ಹಿನ್ನೆಲೆ?
ಇಲ್ಲ, ಇದು ಇದು ಕೊಲೆ ಪ್ರಕರಣ ಆಗಿದೆ. ಆರೋಪಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಆ ನಂತರ ಹಿನ್ನೆಲೆ ಅವ್ರದ್ದು ವೈವಾಹಿಕ ಸಮಸ್ಯೆ ಇದ್ದ ಕಾರಣಕ್ಕಾಗಿ ಗಂಡ ಹೆಂಡತಿಲಿ ಜಗಳ ಬಂದು ಇವನು ಕೊಂದಿದ್ದಾನೆ ಅಂತ ಹೇಳಿ ಮೇಲ್ನೋಟಕ್ಕೆ ಸ್ಪಷ್ಟನೆ ಆಗುತ್ತೆ. ಅದನ್ನು ಬಿಟ್ಟು ಈ ಹೆಣ್ಮಗ್ಳದು ಏನಿತ್ತು ಅಂತ ಹೇಳಿ ನಾನು ಸ್ಪೆಕ್ಯುಲೇಟ್ ಮಾಡಲಿಕ್ಕೆ ಆಗಲ್ಲ, ಯಾಕೆಂದರೆ ಇದು ಅವರ ಗೌರವದ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಹಾಗಿರೋ ಕಾರಣಕ್ಕಾಗಿ ಅವ್ರಿಗೆ ಏನಿತ್ತು ಏನಿತ್ತು ಹಿನ್ನೆಲೆ ಏನಿತ್ತು ಅದನ್ನು ಅವ್ರು ಈಗ ತೀರೋಗಿರೋ ಕಾರಣಕ್ಕೆ ತೀರೋಗಿರೋ ಕಾರಣಕ್ಕಿಂತ ಸತ್ಯ ಸತ್ಯತೆ ಗೊತ್ತಿಲ್ಲದೆ ಅವ್ರದ್ದು ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ಈಗ ಆರೋಪಿ ಹೆಂಗ್ ಸಿಕ್ಕ ಸರ್? ಅವ ಸೀನ್ ಆಗಿಂದ
ಅಲ್ಲೇ ನಾವು ಇಟ್ಕೊಂಡಿದ್ದೀವಿ ಅವನಿಗೆ. ಮನೆಯಿಂದ ಹೊರಗಡೆ ಬಂದಿರೋ ವಿಡಿಯೋನ ನಾನು ನೋಡಿದ್ದೀನಿ, ಬಟ್ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಸರಿ, ಹೊರಗೆ ಬಂದ್ಮೇಲೆ ಸಿಕ್ಕಿ
ಮನೆಯಿಂದ ಹೊರಗೆ ಬಂದಾಗ ಸಿಕ್ಕಿದ್ದು ಸರ್ ಬಂದಮೇಲೆ.
ಅಂದ್ರೆ ಏನಾದ್ರು ಅವ್ನ ಕೈಯಾಗ ಅಸ್ತ್ರಗಳು ಏನಾರು ಇದ್ದು ಸರ್, ಏನಾದ್ರು ಹೆದರ್ಸೋದು ಆ ಥರ ಇತ್ತು,
ಅರೆಸ್ಟ್ ಮಾಡಿದ್ದೀವಿ. ಅವನು ಯಾವುದು ಪ್ರಕರಣದಲ್ಲಿ ಕೊಲೆ ಮಾಡಿದ ಅದು ಅವನ ಕೈಯಲ್ಲಿ ಇತ್ತು, ಅದನ್ನೆಲ್ಲ ನಾವು ಸೀಸ್ ಮಾಡಿದ್ದೀವಿ.
ಜನರಿಗೆ ಏನಾರು ತೋರಿಸೋದು ಆ ಥರ ಮಾಡ್ತಿದ್ದೆ ಸರ್ ಬೇರೆದವ್ರಿಗೆ?
ಇಲ್ಲ, ಅವನ ಮನೆಯಿಂದ ಕೊಲೆ ಮಾಡಿ ಹೊರಗಡೆ ಬಂದಿದ್ದ ದೃಶ್ಯಾವಳಿ ನಾನು ನೋಡಿದ್ದೀನಿ. ಬಟ್ ಅದನ್ನು ಅವನು ಹೊರಗಡೆ ಬಂದು ನಿಂತಿರೋದು ಜನಕ್ಕೆ ತೋರಿಸ್ಲಿಕ್ಕ ಅಥವಾ ಅವನು ಪ್ರದರ್ಶನ ಮಾಡಲಿಕ್ಕ, ಇವೆಲ್ಲ ಇನ್ವೆಸ್ಟಿಗೇಷನ್ ಪ್ರಕ್ರಿಯೆಯಲ್ಲಿ ಬರೋ ತನಿಖೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಿದೆ ಅಂತ ಹೇಳಿದ್ರೆ, ಯಾರು ಕೊಲೆ ಮಾಡಿದ್ದಾನೆ ಅವನಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ, ಅದು ಇಂಪಾರ್ಟೆಂಟ್ ಇದೆ.
ಈ ಸೈಕೋ ಸಮಸ್ಯೆ ಏನಾದರೂ ಇತ್ತಾ, ಒಂದು ಮಾನಸಿಕ ಸಮಸ್ಯೆ?
ಮೆಡಿಕಲ್ ಎಕ್ಸಾಮಿನೇಷನ್ ಮಾಡದೆ ನಾನು ಒಬ್ಬರ ಮನಸ್ಥಿತಿ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಆಗಂಗಿಲ್ಲ.
ಹೆಂಗ್ ಸ್ಟಾರ್ಟ್ ಆಗತ್ತೆ ಸರ್ ಜಗಳ ಇದು?
ನೀವು ಡಾಕ್ಟರ್ಸ್ಗೆ ಕೇಳಬೇಕಾಗುತ್ತೆ.
ಜಗಳ ಜಗಳ ಹೆಂಗ್ ಸ್ಟಾರ್ಟ್ ಆಗತ್ತೆ?
ಅದು ಅವ್ರ ಒಳಗಡೆ ಇರೋದು, ನಮ್ಮ ಮನೆ ಒಳಗಡೆ ಇರೋದು ಸ್ಪಷ್ಟವಾಗಿ ನಾನು ಹೆಂಗೆ ಹೇಳಲಿಕ್ಕಾಗುತ್ತೆ ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿ. ಇವೆಲ್ಲ ನಮ್ಮದು ಪರಿಕಲ್ಪನೆಯಲ್ಲಿ ಹೀಗಾಗಿರ್ಬೋದು ಅಂತ ಹೇಳಿ ಹೇಳಲಿಕ್ಕೆ ಸ್ಟಾರ್ಟ್ ಆಗಿ ಆಗಿರುತ್ತೆ. ಬಟ್ ಒಬ್ಬರು ನಾಲ್ಕು ಗೋಡೆ ಮಧ್ಯ ನಡೆದಿದ್ದ ವಿಚಾರವಾಗಿ ನಾನು ಅದನ್ನು ಸ್ಪೆಕ್ಯುಲೇಟ್ ಮಾಡಲಿಕ್ಕೆ ಆಗಂಗಿಲ್ಲ.
ಸರ್, ಈಗ ಅವನ ಆರೋಪಿ ಅರೆಸ್ಟ್ ಮಾಡಿದ್ರಲ್ಲ ಸರ್, ಈ ಪ್ರೈಮರಿ ಇನ್ವೆಸ್ಟಿಗೇಷನ್ದಾಗ ಏನು ಹೇಳ್ದ ಸರ್ ನಾವು?
ಸರ್, ನಿನ್ನೆಲ್ಲ ಚಿಕನ್ ಮಾಡಿದ್ರು
ಯಾವ ಕಾರಣಕ್ಕಾಗಿ ಸರ್?
ನಮ್ಮ ನಮ್ಮಿಬ್ಬರಿಗೆ ವೈವಾಹಿಕ ಸಮಸ್ಯೆ ಇತ್ತು, ನಮಗೆ ಜಗಳ ಆಯಿತು, ಜಗಳ ಆಗಿದ್ದ ಟೈಮಲ್ಲಿ ಉದ್ವೇಗಕ್ಕೊಳಗಾಗಿ ಮಾಡಿದ್ದೀನಿ ಅಂತ ಹೇಳಿ ಹೇಳಿದ್ದಾನೆ.
ಸರ್ ನಿನ್ನೆಲ್ಲ.
ನಮಗೆ ಅರವತ್ತು ದಿನ ಇರುತ್ತೆ ಟೈಮು ಇಂಥ ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ. ಸೊ ಒಂದೇ ದಿವಸದಲ್ಲಿ ಇಂಥ ಕೇಸಸಲ್ಲಿ ನಾವು ಒಬ್ಬರು ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. So will do investigation. ಮಾತಾಡಿದ್ರೆ ಒಂದು ಹೆಣ್ಮಕ್ಳಿಗೆ ಅಗೌರವ ತಂದಂಗೆ. ಸೊ we should
ಅಲ್ಲ, ಮಕ್ಕಳು ಹೇಳಿದಾರೆ ಸರ್ ಅದನ್ನ.
ಅದು ಅವ್ರು ಕೊಡೋ ಸ್ಟೇಟ್ಮೆಂಟ್ ಕೊಡಲಿ, ಬಟ್ ನಾ ಇಲ್ಲಿ ಕೂತ್ಕೊಂಡು ಸ್ಪೆಕ್ಯುಲೇಟ್ ಮಾಡಲಿಕ್ಕೆ ಆಗಲ್ಲ. ನನ್ನ ಹತ್ರ ಸಾಕ್ಷಿ ಇತ್ತು ಅಂತ ಹೇಳಿದ್ರೆ ಹೇಳ್ಬೋದು ಅಷ್ಟೇ ನಾನು.